ಅಲ್ಲ ಪರಕ, ಒಬ್ರು ನೆಟ್ಟ ಕೆಲ್ಸಕ್ಕೆ ಬಂದಿಲ್ಲ ಅಂತ ಹಂಗ್ಯಾಕ್ ಮಾಡಿದ್ರಿ? ಬರ್ಬಾರ್ದನ ಒಟ್ಟು. ಲತಾ ಅಂದ್ರ ಈ ಕಡೆ ತಲಿನ ಹಾಕಿಲ್ಲ ಅಂತ ಪುಷ್ಪಕರ, ನೀವು ಹಂಗ ಮಾಡಿದ್ರಂತ ಒಟ್ಟು ಬರ್ಬಾರ್ದನ್ರಿ ಕೆಲ್ಸಕ್ಕೆ. ಪಾತಿ ಯಾಕವಾ, ನೀವೇ ಯಾಕೆ ಪಾತಿ ಮಕ್ಕರ ಬಂದೇ ಇಲ್ಲ ಅಂತ? ಅಯ್ಯೋ shantakka, ನಾವೇನ್ ಬರ್ಬಾರ್ದಂತ ಏನಿಲ್ರಿಪ್ಪ. ನಂಗೆ ಏನ್ ಮಾಡಿ ಹೇಳ್ರಿ, ಹಣೆ ಬಾರ ನನ್ನ ಮಗಳಿಗೆ ಆರಾಮಿಲ್ದಂಗ ಆಗ್ಬಿಡ್ತ್ರಿ. ಜ್ವರ ಅಂದ್ರೆ ಜ್ವರ, ನನಗ ಬಿಟ್ಟು ಬರಾಕ ಆಗ್ಲಿಲ್ಲ. ಯಾಕೆ ಹುಡುಗಿ ಕಡೆ ಸತತ ಒಬ್ರು ಬೇಕು, ಮನ್ಯಾಗ ಒಬ್ರು ಕೆಲಸ ಮಾಡ್ಬೇಕು, ಹೆಂಗ ಕತ್ ಹೇಳ್ರಿ. ಹಂಗಾಗಿ ನನಗೆ ಬರಾಕ ಆಗ್ಲಿಲ್ಲ. ನಾನು ಅದಕ್ಕೆ ಒಂದ್ 2-3 ದಿನ ಬಿಟ್ಟು ಹೋದ್ರ ಲೆಕ್ಕಕ್ಕೆ ಉಳ್ಕೊಂಡ್ಬಿಟ್ಟೆ. ಅರೆ ಇವ್ರದಿಗೆ ಯಾರು ಬರ್ತಾ ಇಲ್ಲ, ನಮ್ದಿಗೆ ಒಬ್ಳೆ ಬಂದು ಏನು ಮಾಡ್ಲಿ? ಅರೆ ಒಂದು ದಿನಾಗೆ ಬಂದಿತ್ತು. ಅರೆ ನಿಮ್ದು ಮರದು ಇದಾರೆ ಅಲ್ಲ, ಅವರು ಏನು ಅಂದ್ರು, ಅರೆ ಪಾತಿಮಕ್ಕ ಯಾರು ಬರ್ತಾ ಇಲ್ಲ, ನಿಮ್ದುಗೆ ಯಾಕೆ ಒಬ್ರಿಗೆ ಕೆಲಸ ಮಾಡ್ತೀರಿ? ಅರೆ ನಮ್ದುಗೆ ಆಗೋದಿಲ್ಲ ಒಬ್ರಿಗೆ ಮೇಂಟೈನ್ಗೆ ಮಾಡಕ್ಕೆ, ನಿಮ್ದುಗೆ ನೀವು ಹೋಗ್ಬಿಡಿ, ಅರೆ ನಮ್ದು ಬೀಬಿದು ಬಂದ್ಮೇಲೆ ನಿಮ್ದುಗೆ ಬರ್ರಿ ಅಂತ ಹೇಳಿದ್ರು.
ಯವ್ವ, ನನ್ನ ಹಣೆ ಬರ ಏನು ಕೇಳ್ತೀಯ ಯವ್ವ? ನನಗೇನು ಬರಬಾರ್ದಂತ ಏನಿಲ್ಲ ಶಾಂತಕ್ಕರ, ನಿಮಗೇನು ಗೊತ್ತಿಲ್ಲದ್ದೇನೂ ಇಲ್ಲ. ನನ್ನ ಗಂಡ ಮಾರ್ ಮಣ್ಣಾಗಡಗ್ಲಿ ಕುಡ್ತಾ ಕುಡ್ದು ಬಂದು ಹೊಡಿದಂದ್ರ ನನಗೆ, ನಾನು ಎರಡು ಮಕ್ಕಳು ತವ್ರ ಮನೆಗೆ ಕಳಿಸೇನ್ರಿ. ಹೊಡಿದು ಬಡಿದು ಹಿಂಸೆ ಕೊಡೋದು, ಏನಾರ ಮಾತಾಡೋದು, ಎಲ್ಲೋಕ್ಕಿ ಅವನ ಜೊತೆಗೆ ಹೋಕ್ಕಿ, ಅಲ್ಲಿ ಹಾಕಿರ್ತೆ ಇಲ್ಲಿ ಹಾಕಿರ್ತೆ ಅಂತೇಳಿ ನನಗೆ ಒಂದು ನಮೂನಿ ಭಾಳ ತ್ರಾಸ ಕೊಟ್ಟನರೀಪ. ಅದಕ್ಕೆ ಇಲ್ಲಿ ಬಂದ್ರೆ ಇಲ್ಲೇ ಹೊಡೆದಾಡ್ಕೊಂತ ನಿಂದಿರ್ತಾನ ಅಂತೇಳಿ ನಾನು ಅವ್ರ ಮನೆ ಒಳಗೆ ಮಕ್ಕೊಂಡಲ್ಲೇ ಅದೇನ್ರಿ. ಅವ್ರ ಮನೆ ಬಿಟ್ಟು ಎಲ್ಲೇ ಹೋಗಿಲ್ಲ. 2 ದಿನ ನನ್ನ ಗಂಡನ ಮನೆಗಿನ ಹೋಗಿಲ್ರಿ. ಆಮೇಲೆ ಅಣ್ಣಾರ ಬಂದು ನನ್ನ ಗಂಡಗೆ ಬೇದ ಬುದ್ಧಿ ಹೇಳಂಗೆ ಮಾಡ್ಬೇಡಪ್ಪ ಅಂದಿಂದ ನಾ ಮನೆಗೆ ಹೋಗೇನು ಗೊತ್ತನ್ರಿ. ನಾ ಅದಕ್ಕೆ ಇಲ್ಲಿ ಕೆಲ್ಸಕ್ಕೂ ಬರೋಕ್ಕಾಗಿಲ್ಲ.
ಹೋಗ್ಲಿ ಬಿಡ್ರಿ, ಹೋಗ್ಲಿ. ಏನ ಏನ ನಾನು ಅತ್ತಾಗ ಹೋಗುದಕ್ಕ ಅದಿನಂತರ ಕಾಯ್ ಕುಂದ್ರದಕ್ಕ ಟೊಂಗಿ ಮುರಿದಕ್ಕ ನೆವರ ಆತನಂಗ ನಾನು ಅತ್ತಾಗ ಹೋಗುದಕ್ಕ ನಿಮ್ಮ ಮನಿಯೊಳಗೆ ಇಲ್ಲಿ ಸಮಸ್ಯೆ ಬರೋದಕ್ಕ ನೆವರಾಗೈತಿ. ಇರ್ಲಿ ಬಿಡ್ರಿ, ಹೋಗ್ಲತ್ತಾಗ. ಆಯ್ತು, ನಿಮ್ಮ ಕೆಲಸ ಆದವಿಲ್ರಿ. ಈಗ ಹುಡುಗಿ ಆರಾಮಾಗೈತಿ ವ್ಯಾಪಾರಕಾರ? ನಿನ್ನೆ ಆರಾಮಾಗ್ಯಾಳ ನೋಡುವ. ನಿನ್ನೆ ಒಂದಿಟ್ಟು ಗಳಿ ಬಿಳಿ ಕೈ ಬಿಟ್ಟು ಆಡ್ಯಾಳ, ಆರಾಮ್ ಕುಂತಾಳ ನಿಂತಾಳ. ನಂಗೆ ಯಾವುದು ಚಿಂತೆ ಇಲ್ದಂಗೆ ಆತು. ಇವತ್ತು ಎದ್ದು ಗಡ ಗಡ ಒಟ್ಟು ಕೆಲಸ ಮುಗಿಸ್ಕೊಂಡು ಉಳ್ದಿದ್ ಮ್ಯಾಗಿನ ಕೆಲಸ ಬಂದು ಮಾಡ್ತೇನೆ ರೀ ಅತ್ತಿಯಾರ ಅಂತ ಹೇಳಿ ಹುಡುಗಿ ಕೊಟ್ಟು ಬಂದು ನೋಡುವ. ಹೋಲ್ ಬಿಡ್ರಿ, ಪಾಪಕ್ಕಿಲ್ಲ ತಾಗು ಏನಾಗಿತ್ತಂದ್ರೆ ಪುಷ್ಪಕರ ಮಾಡ್ರಿ ಕೆಲಸ ಮಾಡ್ರಿ. ನಾ ಎಲ್ಲ ಹಿಟ್ಟಿಂದ ನಾದಕಿದ್ ಹೇಳಿಟ್ಟೇನಿ. ಪ್ರೇಮಕ್ ನಾನು ಅದಾಳ, ಆದ್ರೆ ನಾ ಎಲ್ಲ ಹಿಟ್ಟಿಂದೆಲ್ಲ ಸರಿ ಹದ ನೋಡೇನಿ. ಆಮೇಲೆ ಒಂದಿನ ಏನಾಗ್ಬಿಟ್ಟಿತ್ತು, ನೀವು ಹೋದ್ಮೇಲೆ ಒಂದಿನ ಬಂದೆ shantakka, ಬಂದ ಮೇಲೆ ಏನಾಗೈತೆ, ಎಲ್ಲರೂ ಬಂದಿದ್ವಿ ಕೇಳು ಒಂದೇ ದಿನ. ಅವತ್ತು ಏನಾಗ್ಬಿಡ್ತು, ಪ್ರೇಮಕರ ಹಿಟ್ಟು ನಾದಿದ್ರ ಪಾಪ ಅವರಿಗೆ ಹೊಂದ್ಕಿ ಅಂದ್ರೆ ಈ ಹಿಟ್ಟು ನಾದಿದ್ದು ಅದು ನಿಂದ ಕೈ ಹಿಡ್ತಾನ ಬೇರೆ ಐತಿವಾ, ಇವ್ರ ಪ್ರೇಮಕ್ಕರ ಕೈ ಹಿಡ್ತಾನ ಬೇರೆ ಐತಿ. ಹಿಟ್ಟು ಸರಿ ನಾದನ್ಕಿನ ಆಗಿಲ್ಲ, ಹದಾನು ಬರಬರಿ ಆಗಿದ್ದಿಲ್ಲ ಅದ್ರದ್ದು. ನಮ್ಗೆ ಹಂಗಾಗಿ ನಮ್ದು ಕೈಯಾಗ ಒಂದು ಕೆಲಸ ಒಂದು ಬಂದ್ಬಿಟ್ವಿ ಈ ಕಡೆ. ಇರ್ಲಿ ಬಿಡ್ರಿ, ಇರ್ಲಿ. ಆಮೇಲೆ ಈಗ ನಾ ಒಂದು ತೀರ್ಮಾನಕ್ಕೆ ಬಂದೇನಿ. ಏನಪ್ಪಾ ಅಂತಂದ್ರೆ ಮಷಿನ್ ತೊಗೊಂಬರ್ಬೇಕಂತ ಮಾಡೇವಿ. ಹಪ್ಪಳದ ಒಂದು ಮಷಿನ್ ಚಲೋದು, ಹಿಂಗ ಉಳ್ಳಿ ಇಡತ್ಲೆ ಗಿರ್ ಗಿರ್ ಅಂತ ತಿರುಗಿ ಹಪ್ಪಳ ಆಗಿಬಿಡ್ತೈತಿ. ಕೆಳಗೊಂದು ಹಾಳಿ ಮ್ಯಾಗ ಒಂದು ಹಾಳಿ, ನಡಬರ್ಕ ಹಪ್ಪಳದ ಹಿಟ್ಟಿಟ್ಟಿರ್ತೀವಿ. ಅವು ತಗದ್ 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 ಹಾಕುದಷ್ಟೇ. ಅವು ಭಾಳ ಹಗುರ ಆಗ್ಬಿಡ್ತದ ಆ ಮಷಿನ್. ಜೊತೆಗೆ ಇನ್ನೊಂದು ಏನಂದ್ರೆ ಹಿಟ್ಟಿನ ಆದಕ್ಕಂತ ಒಂದು ಬೊಗಾಣಿ ಬರ್ತೈತಿ, ಅದ್ರೊಳಗೆ ಒಂದು ಕಬ್ಬಣದ ಕೈ ಬರ್ತೈತೆ, ಅದು ಆಡ್ಸೋದು. ಹಿಟ್ಟು ನೀರು ಅದಕ್ಕೆ ಏನು ಐಟಮ್ ಅದಾವ ಅವ್ನ ಹಾಕೊಂತ ಹದ ಹದ ಹಾಕ್ತಾ ಇದ್ರೆ ಹಿಟ್ಟು ನಾದಿ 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 ಒಂದು ಹದ ಬರ್ತೈತಿ. ಯಾಕಂದ್ರೆ ಈಗ ಏನಾಗ್ಬಿಟ್ಟೈತೆ ಅಂದ್ರೆ ಈಗ ನಾನು ಹೋಟೆಲ್ ಈಗ ನನಗೂ ಹಿಟ್ಟು ಪಟ್ಟು ನಾದಕ್ಕಾಗುದಿಲ್ಲ ಕಸು ಹಾಕಿ. ಇನ್ನು ಪ್ರೇಮಕ್ಕರಿಗೆ ಪಾಪ ಎಲ್ಲ ಹೇಳ್ಬೇಕಾಕತಿ, ಅದಕ್ಕೆ ನಾನು ಅದನ್ನ ಮಾಡಿಬಿಟ್ಟೆನೆ ನೋಡ್ರಿ ಅವಸ್ಥೆ. ಅಲ್ಲ ಮತ್ತೀಗ ನೀವು ಮಷಿನ್ ಎಲ್ಲ ತಂದ್ಬಿಟ್ರೆ ಮತ್ತೆ ನಮಗ್ ಕೆಲಸ ಇಲ್ದಂಗೆ ಆಗ್ಬಿಡ್ತೈತಿ.
ಅಲ್ಲ ಪರಕ್ಕ, ಕೆಲಸ ಇಲ್ದಂಗ ಆಗ್ಬಿಡ್ತೈತೆ ಅಂದಲ್ಲ. ಈ ಮಷೀನ್ ಏನ್ ತಂತಾನ ತಿರುಗ್ತಾವನ? ಆ ಪರಕ್ಕರ ಅಲ್ರಿ, ಅದೇನು ಹಪ್ಪಳ ಮಾಡೋದಾದ್ರೂ ಮಷಿನ್ ಉಳ್ಳಿ ಇಡಬೇಕು, ಹಾಳೆ ಹಾಕಬೇಕು, ತೆಗಿಬೇಕು, ಇನ್ನೊಂದ್ ಕಡೆ ಇದು ಮಾಡ್ಬೇಕು, ಹತ್ತಕ್ಕೆ ಬೇಕು, ಇದಕ್ಕೊಂದ್ ಮನುಷ್ಯ ಬೇಕು. ನಾಲ್ಕು ಮಷಿನ್ ತಂದ್ರೆ ನಾಲ್ಕು ಮನುಷ್ಯ ಬೇಕ ಬೇಕು. ಒಂದ ಒಂದ್ ಮನುಷ್ಯ ಎರಡೆರಡು ಮಷಿನ್ ಆಪರೇಟ್ ಮಾಡಕ್ ಆಗುದಿಲ್ಲ, ಹೌದಾ? ಇನ್ ಹಿಟ್ಟು ನಾದದು ಅಷ್ಟೇ, ಅದ್ರ ಹದ ನೋಡೋದ ಮುಂದೆ ನಿಂತದನ್ನ ತೆಗೆದಂದದಕ್ಕೆ ಹಾಕಿ ಉಳ್ಳಿ ಹರದ ಹರದ ಇಡಕ್ ಮತ್ತೊಬ್ಬ ಮನುಷ್ಯ ಬೇಕು. ನೀವೆಲ್ಲರೂ ಕೆಲ್ಸಕ್ಕೆ ಇರ್ತೀರಿ ಆದ್ರೆ ನಿಮ್ಮ ಕೆಲಸನ ಸುಲಭ ಮಾಡಕತ್ತೇನೆ ಅಷ್ಟೇ. ನಾನು ಹಗರ್ ಮಾಡಿ ಕೊಡಕತ್ತೇನೆ ನಿಮ್ಮ ಕೆಲಸನ. ಕೆಲಸದಿಂದ ಯಾರೂ ತೆಗಿಯಂಗಿಲ್ಲ, ಯಾಕಂದ್ರೆ ಮಷಿನ್ ನಂಬ್ಕೊಂಡು ಜೀವನ ನಡೆಯಂಗಿಲ್ಲ, ಮನುಷ್ಯ ಬೇಕಾಕೈತೆ ಒಂದೊಂದ್ಸಲ. ಈಗ ಕೈಲೇ ಉತ್ತಿದ್ರಿ ಹಪ್ಪಳನ, ಹೌದಾ? ಇಲ್ಲ ಇದ್ರಲ್ಲೇ ಒಂದು ಹಪ್ಪಳದ ಸಣ್ಣದಿತ್ತಲ್ಲ ಅದ್ರಲ್ಲೇ ಹತ್ತಿದ್ರಿ. ಇವೆಲ್ಲ ಬೇಡ. ಮಷೀನಿಗೆ ನಾನು ಬ್ಯಾಂಕಿಂದ ಲೋನ್ ತಗೋಬೇಕಂತ ನಾ ಅನ್ಕೊಂಡೇನಿ. ನಮ್ಮ ಮನೆಯವ್ರು ಏನಂತಾರ, ಅದ್ರದ್ದು ಏನು ರೊಕ್ಕ ಐತಿ ಅದನ್ನ ನಾನು ಹೆಂಗಾರ ಮಾಡಿ ಕೊಡ್ತೇನೆ, ಒಟ್ಟು ಹೊರಗೆ ರೊಕ್ಕ ಬರುವುದಾವು ಬಂತಂದ್ರೆ ತೊಗೊಂಬರ್ತೇನೆ ಅಂತ ಹೇಳಾಕತ್ತಾರ. ನೋಡೋಣ, ಎಷ್ಟು ಗಡ ಆಕತ್ತೆ ಅಷ್ಟು ಗಡ ಈ ಕೆಲಸ ಮಾಡಿ ಮುಗಿಸ್ತೇನೆ. ನಿಮಗೂ ಹಗರಕತಿ, ನನಗೂ ಕೆಲಸ ದೌಡ್ ದೌಡ್ ಆಕತಿ. ಆರ್ಡರ್ಸ್ ಈಗ ಏನಾಗ್ಬಿಡ್ತೈತಿ ಅಂದ್ರೆ ಪರಕಾರ ಪ್ರೇಮಕಾರ ಬರ್ಬರ್ತಾ ಹೆಚ್ಚಿಗೆ ಬರಾಕತ್ತಾವ್ರಿ ಈಗ ಹೋಟೆಲ್ಗಳಿಂದ. ಆಮೇಲೆ ಈ ಹೋಟೆಲ್ ಊಟಕ್ಕೆ ಅವರು ಮತ್ತೆ ಊಟದ ಜೊತೆಗೆ ಒಂದೊಂದು ಊಟದ ಜೊತೆಗೆ ಹಪ್ಪಳ ಕರೆದು ಕರೆದು ಕೊಡ್ತಾರಲ್ರಿ, ಅವರು ಅದನ್ನ ಹೇಳ್ತಾರ, ಆರ್ಡರ್ ಹೇಳ್ತಾರ, ಮಾಲ್ಯರು ಹೇಳ್ತಾರ, ಸಣ್ಣ ಸಣ್ಣ ಕಿರಾಣಿ ಅಂಗಡಿಯವ್ರು ಹೇಳ್ತಾರ, ಮನಿಗಳವ್ರು ಹೇಳ್ತಾರ. ಆಮೇಲೆ ಅದು ಎಂಥದ್ದು ಆನ್ಲೈನ್ನಾಗ ಹಾಕ್ಯಾನಲ್ರಿ ನನ್ನ ಗಂಡ, ಆನ್ಲೈನ್ನಾಗ ಅವರು ಆನ್ಲೈನ್ನವರು ಅವರು ಹೇಳ್ತಾರ. ಹಂಗಾಗಿ ಅತ್ತಾಗೂ ತಂದು ಕೊಡ್ಬೇಕಾಕತಿ. ಅರೇ ನಿಮ್ದು ಏನಾದರೂ ಅದನ್ನ ತಗೊಂಡು ಬಂದ್ಬಿಟ್ರೆ, ಅರೇ ಒಂದು ಗಂಟೆದು ಆಗೋದು ಕೆಲಸ ಅರ್ಧ ತಾಸಿಗೆ ಮುಗ್ದು ಹೋಗ್ಬಿಡ್ತದೆ. ಶಾಂತಂದು ಅಕ್ಕಾರೆ, ನೀವು ತಗೊಂಡು ಬನ್ನಿ, ನಮ್ದುಗೆ ಇದಾವೆ, ಮಾಡ್ತೀವಿ. ಹಂಗಾರೆ ಈಗ ಇರುವಷ್ಟು ಮಂದಿನ ಸಾಕಕ್ಕರನ, ಮತ್ತೆ ಯಾರು ಹೊಸಬ್ರು ಬ್ಯಾಡ ಕಾಣ್ತತಲ್ಲ? ನೋಡ್ಬೇಕು ಈಗ ಸದ್ಯದ ಮಟ್ಟಿಗೆ ನೀವು ಇಷ್ಟ ಮಂದಿ ಸಾಕು, 5 ಮಂದಿ ಇದಿರಲ್ಲ, 5 ಮಂದಿ ಸಾಕು. ನೀವು 4 ಮಂದಿ ಲತಕ್ಕರ ಯಾಕೆ ಬಂದಿಲ್ಲ ಇವತ್ತು? ಒಂಚೂರು ಪುಷ್ಪಕರ ಹೋದ್ರ ಒಂಚೂರು ಹೇಳ್ರಿ, ಯಾಕೆ ಬಂದಿಲ್ಲ ನೋಡ್ರಿ. ಹಾ ಆಯ್ತು ಹಂಗಾರೆ ಕೆಲಸ ಶುರು ಮಾಡೋಣ. ಬರ್ರಿ ಪರಕರ, ಬರ್ರಿ, ಹೊತ್ತಾತ್ ಬರ್ರಿ. ಓ ಇವತ್ತು ಎಷ್ಟಕ್ಕೆ ಮುಗಿಸ್ಬೇಕು ಇವತ್ತು, ಯಾಕಂದ್ರೆ 2 ದಿನ ಬಿಟ್ಟು ಒಂದು 2-3 ಬಾಕ್ಸ್ ಆರ್ಡರ್ ಐತಿ, ಅವ್ರಿಗೆ ಕೊಡಬೇಕು. ಇನ್ನು ಕಿರಾಣಿ ಅಂಗಡಿಯವ್ರು ಹೇಳ್ಯಾರ, ಅಲ್ಲಿ ಕೊಡ್ಬೇಕು. ಭಾಳ ಸುಮಾರು ಕೆಲಸ ಅದಾವ ಅದಕ್ಕೆ. ಬರ್ರಿ ಬರ್ರಿ. ಅಂದಂಗೆ shantakka, ನಿಮ್ಗೆ ಹೆಂಗೈತಿ ಈಗ, ಆರಾಮೈತಿ? ದವಾಖಾನಿಗೆ ಹೋಗಿ ಬಂದಿರಲ್ಲ, ಏನಂದಾರ ಡಾಕ್ಟ್ರ್? ಏನಿಲ್ಲವ, ಆರಾಮೈತಿ, ದವಾಖಾನಿಗೆ ಅದು ಹೋಗಿ ಬಂದೇವಿ, ಏನೂ ತೊಂದರೆ ಇಲ್ಲ ಅಂದಾರ. ಚಲೋ ಆತ್ ಬಿಡ್ರಿ ಹಂಗಾರ, ಚಲೋ ಆತ್. ಪ್ರೇಮಕರ ಬೇಜಾರು ಮಾಡ್ಕೋಬೇಡ್ರಿ, ಏನು ಮಾಡೋಕ್ಕಾಗಲ್ರಿ, ಮನಿ ಅಂದಮೇಲೆ ಕಷ್ಟ ನಷ್ಟ ಎಲ್ಲ ಇದ್ದಿದ್ದೆ ರೀ, ಕಷ್ಟ ಸುಖ ಅಂತೇಳಿ ಹೌದಿಲ್ಲ. ಇವತ್ತೆಲ್ಲ ನಾಳೆ ನಿಮ್ಮ ಗಂಡನು ಬದ್ಲಿ ಅಕ್ಕಾರ, ಒಳ್ಳೆ ಜೀವನ ಬರ್ತೈತಿ, ಯಾಕೆ ತಲೆ ಕೆಡಿಸ್ಕೊಂತೀರಿ? ಮಕ್ಳು ಅದಾವಲ್ರಿ, ಮಕ್ಕಳ ಮಕ ನೋಡಿ ಎಲ್ಲ ಮರೀದಷ್ಟೇ.
ಏನಪ್ಪ ಎಂತ ನಮ್ಮ ಜೀವನದಾಗ ಒಳ್ಳೇದಾಕತ್ತೆ ಅನ್ನೋದೇ ಗೊತ್ತಾಗೋಲ್ತು. ಭಾಳ ತಾಗದಿಲ್ರಿ shantakka. ನನ್ನ ಗಂಡ ನಾನು ಹೊಡಿತಾನ, ಬಡಿತಾನ, ಹಿಂಸೆ ಕೊಡ್ತಾನ, ಕೈಯನ್ ರೊಕ್ಕ ಕಸ್ಕೊಂಡು ಹೋಗ್ತಾನ ಅಂತೇಳಿ ಪೊಲೀಸ್ನವ್ರು ಏನ್ರ ಹೇಳಿದ್ರ ಬಂದು ದನಕ್ಕೆ ಬಡ್ದಂಗೆ ಬಡಿತಾರ್ರಿ. ಆದ್ರೆ ಆ ಹೊಡೆತ ಹೊಡೆದ್ಮೇಲೆ ಅದನ್ನಾದ್ರೂ ನಾನು ನನ್ನ ಕಣ್ಣಿಲೆ ನೋಡ್ಬೇಕಲ್ರಿ. ಗಂಡ ಎಷ್ಟಾದರೂ ನಾವು ನಾವು ಹೊಡೆದಾಡ್ಲಿ, ಅವ ನನ್ನ ಹೊಡಿಲಿ, ಬ್ಯಾರೆದ್ರ ಕಡೆ ಹೊಡ್ಸಾಕ ಮನಸ್ಸು ಬರೋದಿಲ್ರಿ. ಅಣ್ತಮ್ಗಳು ಗಟ್ಟಿದ್ರೆ ಇಂಥವ್ರು ಬಾಲ ಬಿಚ್ಚುದಿಲ್ಲ. ನಮ್ಮ ಅಣ್ತಮ್ಗಳ ಬಂದು ಏನು ಕೇಳುದಿಲ್ಲ, ಹೇಳುದಿಲ್ಲ. ಹಾಗಾಗಿ ನನ್ನ ಗಂಡಂದು ಆಡಿದ್ದ ಆಟ ಆಗೈತಿ, ಏನು ಮಾಡೋಕ್ಕಾಕತಿ? ಆಡಿದ್ದ ಆಟ ಹುಡಿದ್ದ ಲಗ್ಗಿ ಆಗೈತಿ.
ಅದು ಕರೆ, ತವ್ರ ಮನೆ ಕಡೆ ಯಾವಾಗಲೂ ಗಟ್ಟಿರ್ಬೇಕು. ಇರ್ಲಿ ಬಿಡ್ರಿ, ನೀವು ಅದಕ್ಕೆಲ್ಲ ಏನು ಬೇಜಾರು ಮಾಡ್ಕೋಬೇಡ್ರಿ, ಬರ್ರಿ.
ಹೋಗಿ ಬಂದೇನವ ನಿನ್ ಸೊಸಿ ನೋಡಕ, ಏನಂದ್ಲ?
ಓ ಗಂಡು ಹುಡುಗ ಆಗೈತ್ಲ, ಎಂತ ಚಂದ ಐತಿ ಗೊತ್ತನ ಹುಡುಗ. ಯವ್ವಾ ತದ್ರೂಪ ನಿನ್ನಂಗ ಐತ್ಲ, ನಿನ್ನಂಗ ಐತಪ್ಪ ಯಪ್ಪ. ನನಗರ ನನ್ನ ಮೊಮ್ಮಗ ಸೇಮ್ ಹಿಂಗ ಇದ್ನಲ್ಲ ಅಂತ ಅನಿಸ್ತು ನೋಡು. ನೋಡು ಎಷ್ಟಾದ್ರೂ ಗಂಡ ಬೇಡ ಅನ್ಲಿ ಬೇಕಾದಲ್ಲಿ ಮಗ ಮಗ ನನ್ನ ವಂಶದ ಕುಡಿಪ ಅಂತೂ ನನಗೆ ನನ್ನ ವಂಶ ಮುಂದುವರಿತೈತೋ ಇಲ್ಲೋ ಅನ್ನೋದೊಂದು ಹೊಟ್ಟೆ ಬ್ಯಾನೆ ಹತ್ತಿ ಬಿಟ್ಟಿತ್ತ. ಹೆಂಡತಿ ಕುಟ್ನಿ ಇಲ್ಲ ಅನ್ನೋದಷ್ಟೇ ನನ್ನ ವಂಶ ಮುಂದುವರಿತಪ್ಪ. ನಿನ್ನ ಹೆಸರು ಹೇಳಕ ನಿಮ್ಮ ಅಪ್ಪನ ಹೆಸರು ಹೇಳಕ ಒಬ್ಬ ಅದಾನಲ್ಲ ಅಟ್ಟ ಸಾಕು.
ಯವ್ವ ಅದೇನ ಆತು, ನನ್ನ ಬಗ್ಗೆ ಏನಾರ ಕೇಳಿಲ್ಲನ ಬರ್ಲಿಲ್ಲನ ಅಂತೇಳಿ?
ಊರ್ ಭಾಡ್ಯ ನೀನು, ನೀ ಮಾಡೋ ತಪ್ಪು ಇಂಥವ ಇರ್ತಾವ ಸಗಣಿ ತಿನ್ನೋ ಕೆಲಸ. ನಾ ಎಲ್ಲ ಅದಕ್ಕೂ ತಲೆ ಕೊಡ್ಬೇಕು, ಎಲ್ಲರಿದ್ರಿಗೂ ತಲೆ ತಗ್ಗಿಸ್ಬೇಕು. ಏನು ನೀನು ಹೋಗಿದ್ದಂದ್ರ ಬಂದಿದ್ದಂದ್ರ ನೋಡಾಕ ನೀ ಯಾಕೆ ಅನ್ನಕ್ಕೆ ಒಂದು ಅವಕಾಶ ಕೊಡ್ತಿದ್ನಲ್ಲ ನಾನು. ಆ ಸುಮತಿ ಏನಂದ್ಲು ಗೊತ್ತನ? ಅಲ್ಲ ಮತ್ತು ಒಂದೀಟು ನೋಡಕ್ ಬಂದಿಲ್ಲಲ್ಲ ಮಗ ಅನ್ನೋದಿಲ್ಲ, ಮಗನ್ ನೋಡ್ಬೇಕಂತ ಅನ್ಸಿಲ್ಲ ಅವ್ರಿಗೆ. ಆ ಸ್ವಲ್ಪರ ಪ್ರೀತಿ ವಿಶ್ವಾಸ ಏನಾರ ಐತನ? ಡೈವರ್ಸ್ ತೊಗೊಂಡಿರ್ಬೋದು, ಅದು ನಂದು ಅವ್ರದ್ದು ಜಗಳ. ಖುಷಿ ನೋಡಾಕ ಅವ್ರಿಗೆ ಮನಸ್ಸಿಲ್ಲ ಅಂದ್ರೆ ಎಂಥ ತಂದಿ ಇಂಥ ತಂದಿ ಜೊತೆ ಜೀವನ ಮಾಡಿ ಬದುಕುದಾರ ನನಗೆ ಏನು ಹರ್ಕತ್ ಬಿದ್ದೈತಿ ಅಂದ್ಲು ಗೊತ್ತನ? ಆಕಿ ಹಂಗೆಲ್ಲ ಮಾತಾಡ್ದಾಗ ನನಗೆ ಎಷ್ಟು ಮಕ ತೋರ್ಸಂಗಾಗಲಿಲ್ಲ.
ಹಾ ಅಂತಾಳ ಆಕಿ, ಏನಾರ ಯಾಕೆ ಅನ್ಕೊಲಿ, ನಾ ತಲೆ ಕೆಡಿಸ್ಕೊಳಲ್ಲ ಅಂದಂಗ. ಇದು ಬೇ ಏನ ಹೇಳೋದಿಲ್ಲ. ಹಾ, ನನ್ನ ಕೆಲಸ ಸಿಕ್ಕಿದ್ದು ಹೇಳಿದಿಲ್ಲ, ಪಗಾರ ಹಿಂಗೆ ಹಿಂಗೈತೆ ಅಂತ ಹೇಳಿದಿಲ್ಲ.
ಹೇಳಿದ್ನಪ್ಪ, ಹೇಳಿದೆ ಹೇಳಿದೆ. ಆದ್ರೆ ಆಕೆ ಏನಾದ್ರ ಬಗ್ಗೆ ಏನು ಒಳ್ಳೇದಾಗ್ಲಿ ತಗೋರಿ ಅಂದ್ಲ ಅಷ್ಟೇ.
ಒಳಗೊಳಗ ಉರ್ದಿರ್ತತಿ, ಒಳಗೊಳಗ ಸಂಕಟ ಆಗಿರ್ತತಿ, ಮ್ಯಾಗ ತೋರಿಸ್ಕೊಳ್ಳಲ್ಲ ಅಷ್ಟೆ. ಈಗೇನ ಹೊಸ್ದಾಗಿ ಹಸಿ ಬಿಸಿ ಹೋಗಿ ಭಾಳ ದಿನ ಆಗಿಲ್ಲ, ಅಣ್ಣ ಅತಿಗಿ ಎಲ್ಲರೂ ಚಲೋ ನೋಡ್ಕೊಳಕತ್ತಾರ. ನಾಳೆ ಅಣ್ಣಗೊಂದು ಕೂಸುಟ್ಲಿ, ಅವಾಗ ಹೇಳ್ತತ್ ನಮ್ಮ ಮನಿ ಒಳಗ ರಂಪಾರ ಆದಂತ. ಹಾಂ, ಅವಾಗ ಗೊತ್ತಾಕತ್ ಗಂಡನ ಮನಿ ಕಿಮ್ಮತ್ತೇನು, ಗಂಡ ಅಂದ್ರೆ ಏನು, ಗಂಡನ ಬೆಲೆ ಏನಂತೇಳಿ ಅವತ್ತು ಗೊತ್ತಾಕತ್ತ ಆಕಿಗೆ. ಏನು ಅಲ್ಲಿ ಮಟ್ಟ ಗೊತ್ತಾಗಲ್ಲ, ನೀ ಸುಮ್ಮನಿರವ, ತಲೆ ಯಾಕೆ ಕೆಡಿಸ್ಕೊಂತೀಯ? ತಾನ ಜಕ್ಕಸ್ತ ನಾಯಿ ನಾಯಿ ಬಂದಂಗೆ ಬರ್ತಾಳ ನೋಡು.
ಅದೇನ ಆತಪ್ಪ, ನೀನು ಎಷ್ಟು ದಿನ ಅಂತ ಹಿಂಗೆ ಇರ್ತಿ?
ಇಲ್ಲವ, ನಾನು ಒಂದು ಕನೆ ನೋಡಿ ಮಾಡ್ಕೋಬೇಕಲ್ಲ ಮತ್ತೆ, ಎಷ್ಟು ದಿನ ಅಂತ ಹಿಂಗೆ ಇರೋದು. ಈಗ ನಾ ಯಾರನ್ನ ಮದಿ ಮಾಡ್ಕೊಂಡ್ರೆ ಆಕಿಗೆ ಏನು ಕೇಳಾಕ ಅಧಿಕಾರ ಇಲ್ಲ ತಗೋ, ಡೈವರ್ಸ್ ಯಾಕೆ ಹೋಗೈತಿ, ಹೌದಿಲ್ಲ?
ಏನಪ್ಪ ನಮ್ಮ ಇಡೀ ಖಾನ್ದಾನಿ ಒಳಗೆ ಹಿಂಗೆ ಯಾರು ಮಾಡಿಲ್ಲ, ಇದು ಗೊತ್ತೂ ಇದ್ದಿದ್ದಿಲ್ಲ. ಹಾಂ ಸೋಡಾ ಚೀಟಿ ಯಪ್ಪ ದೇವರೇ ನೀನ ನೋಡಪ್ಪ, ಸೋಡಾ ಪತ್ರ ಕೊಟ್ಟು ಕಾಸ್ಲೆ ಹೆಂಡತಿಗೆ ಇದೊಂದು. ನಾನು ಎಂದು ಕಾಣ್ಲಾರ್ದು ಕೇಳಲಾರ್ದು ಮಾಡ್ಲಾರ್ದು ನಮ್ಮ ಕುಟುಂಬದಾಗ ಅದು ನನ್ನ ಮಗನ ಜೀವನದಾಗ ನಡೀತಲ್ಲ ಅಂತ ನಾನು. ಹ್ಞೂ ಆಯ್ತಪ್ಪ, ಹೊತ್ತಾಗೈತಿ, ಹೋಗಟ್ಟು ಅಡ್ಗೆ ತರ ಹೋಗು. ನೀ ಏನಲ್ಲೇ ಉಣ್ತೀಯೇ ನಾ ಇಲ್ಲೇ ಬಂದ ಉಣ್ತೀಯ ನೋಡಿ ಹೋಗ್ತಾರೋ.
ಹ್ಞೂ ಆಯ್ತು.
ಒಟ್ಟು ಇವರಿಬ್ಬರ ಕೈಯಾಗ ಸಿಕ್ಕೊಂಡು ಕಡೆಗೆ ನಂದೊಂಥರ ಬಾಳೆ ಆತಂತ್ರ. ಹೋ ನಿದ್ದೆರ ಮಾಡೋಣ ಒಂದಿಟ್ಟು. ಬಂದಂದ್ರೆ ಸುಮ್ಮನೆ ಉಂಡ ಮಕ್ಕೊಂಬಿಡ್ತಾನೆ ಒಂದು ತಾಸು, ಮತ್ತೆ ಈಗ ಹೊಟ್ಟೆ ಹಸ್ಕೊಂಡು ಮಕ್ಕೊಳ್ಳೋದು ಮತ್ತೆ ಎದ್ದೇಳೋದು ಬೇಡ. ಬಂದಂದ್ರೆ ಒಟ್ಟು ಉಂಡ ಮಕ್ಕೊಂಬಿಟ್ರಾತು.
ಅಕ್ಕ ಅಕ್ಕ ಮತ್ತೇನು ಮಾವ, ಬೆಳಗ್ಗೆದ್ ಮಕ ಲಕ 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 ಅನ್ನಕತ್ತೈತಿ, ಏನು ಅಪರೂಪಕ್ಕೆ ಸೋಪ್ ಹಚ್ಚಿ ತೊಳ್ಕೊಂಡೇನು ಮಕನ್ ಮಕನ?
ಏನಪ್ಪ?
ಏ ಏ ಅಕ್ಕ, ಓ ಕುಡಿಯಾಕ ಚಾ ಅಕ್ಕ, ಮಸ್ತಾಗಿ ಹಾಲಕ್ಕೆ ಮಾಡಕ ಚಾನ. ಅವ್ವ ಅಕ್ಕ, ತಲೆ ಹಿಡಿದು ಬಿಟ್ಟತೆ ಅಕ್ಕ. ಏನಪ್ಪ ನೀನ್ ತಂಡ್ಯಾಗ ಬಂದಿದ್ಕ ಏನ ಎಡ್ತ ಗೊತ್ತಿಲ್ಲ, ಒಟ್ಟು ತಲೆ ಹಿಡ್ದಂಗ ಆಗ್ಬಿಟ್ಟತಿ. ರಾತ್ರಿ ಎಷ್ಟೋ ತನ ನಿದ್ದಿನೇ ಇಲ್ಲ. ಮೆಂತ ಪ್ಲೇಸ್ ಇತ್ತನಕ್ಕ ನಿನ್ ಕಡೆ? ಇವ ನನಗರ ತಲೆಗೆ ಹಚ್ಕೊಳಕ್ ಮೆಂತ ಪ್ಲೇಸು ಇಲ್ಲ. ಬಂದು ವಿಷಯನೇ ಅಂದ್ರೆ ಇನ್ ಪಾಪ ಐತೆ ಇಲ್ಲ, ಇನ್ನ ಬೆಳಗಿಂದ ಚಂತನ ಪಾಪ ಕೆಲಸ ಮಾಡಿರ್ತಾಳ, ಇನ್ ನಿದ್ಗೆಟ್ ಕುಂದ್ರುದು ಅಂತೇಳಿ ಎಬ್ಸ್ಲಿಲ್ಲ ಅಷ್ಟೆ. ಇತ್ತಂದ್ರೆ ಕುಡಿಯಕ ಒಟ್ಟು ಹಚ್ಕೋತೀನಿ.
ಅಯ್ಯ ಇಲ್ಲಪ್ಪ, ತಡಿ, ಈಗ ನಿಮ್ಮ ಮಾವ ತತ್ತ ಹೋಕಾರ, ಒಂದು 2 ರೂಪಾಯಿ ತೊಂಬ ಅಂತ ಹೇಳ್ತಾನೆ ಮೆಂತೆ ಪ್ಲಸ್.
ಏನ್ ಗನಂದಾರಿ ನಟ್ ಕಡ್ದಿದ್ದೆ ಅಂತ ಹೇಳಿ ತಲೆ ನೋವು ಸುಳಿ ಮಗನ ನಿಂಗೆ. ಮಾವ ನಿಂದೊಂದು ತಗ ಗನಂದಾರಿ ನಟ್ ಕಡಿ ಹಗ್ಗ. ಒಮ್ಮೊಮ್ಮೆ ತಲೆ ನೋವು ಇದ್ಕಿದ್ದಂಗೆ ಬಂದ್ಬಿಡ್ತೈತೆ ಮಾವ. ಅದಕ್ಕೆ ಅಂದಂಗ ಮಾವ, ಅಲ್ಲ ತಡಿ ಅಕ್ಕನ ಕೇಳ್ತೇನೆ. ಅಲ್ಲಕ್ಕ, ನಿನ್ನ ಮಗಳೇನ ಇನ್ನೂ ಎದ್ದಿಲ್ಲ? ನಾನೇ ಎದ್ದಿದ್ದ ತಡ, ಎದ್ದು ನೋಡ್ತೇನೆ ಇನ್ನೂ ಬಾಜುಕ ಮಕ್ಕೊಂಡಾಳಲ್ಲೇ. ಇಷ್ಟು ತಡನ ಹೇಳೋದಕ್ಕ? ದಿನ ಹಿಂಗ ಮಾಡ್ತಾಳನ ಅವ್ವ ನಾತಿದ್ಲು ಒಟ್ಟು ದೌಡ್ ಹೇಳಕ್ಕೆ ಹೇಳಕ್ಕಿಗೆ ದೌಡ್ ಎದ್ ಲವ್ಲವ್ಕಿಂದ ಬಿಸಿಲಿಂದ ಕಿರಣಾಕ ಹೊಟ್ಟಿಲಿದ್ದ ಹೆಣ್ಮಕ್ಳು ಎಳೆ ಬಿಸಿಲಿಗೆ ಕುಂದ್ರಬೇಕು, ಹಂಗೆ ತೀರಾ ಲೇಟಾಗಿ ಹೇಳ್ಬಾರ್ದು ಅಂತೇಳಿ.
ಹೌದಪ್ಪ, ಹೇಳ್ಬಾರ್ದು ಕರೆ. ಅದು ಏನು ಮಾಡ್ಬೇಕು ಆಕಿಗೆ? ಹೇಳೋರು ಯಾರು ಹೇಳು? ಹೇಳಿ ಹೇಳಿ ಸಾಕಾಗಿ ಹೋಗೈತೆ ನನಗಂತೂ ಅತ್ತಾಗ.
ಶಾಂತಾನು ಹಿಂಗೆ ಲೇಟಾಗಿ ಹೇಳ್ತಿದ್ಲನಕ್ಕ?
ಇಲ್ಲಪ್ಪ ಪಾಪ, 6:30 ಅಂದ್ರೆ ಎದ್ದು ಕುಂದಿರ್ತಿತ್ತು. ನಾನ ಬೈತಿದ್ದೆ, ಇನ್ನೊಂದು ಅರ್ಧ ತಾಸು ಮುಕ್ಕುವ ಬೇಕಾರ ಅಂತೇಳಿ. ಏ ಬ್ಯಾಡ ಬೇ, ನಿದ್ದೆ ಬರೋದಲ್ಲ ಹಂಗೆ ದಿನ ಇಟ್ಟತ್ತಿಗೆ ಎದ್ದು ಎದ್ರುಡ ಅಂತಂದು ಹೇಳ್ತಿತ್ತು.
ಆದರೂ ಏನ ಅನ್ಕ, ಶಾಂತಾಗ ಆಕಿ ಕೆಲ್ಸದ ಮ್ಯಾಗಿರೋ ಒಂದು ಜವಾಬ್ದಾರಿ ನೋಡಿ ಎಷ್ಟೈತಲ್ಲ. ಭಾರಿ ಮುಂದುವರಿತಾಳಕ್ಕ ಆಕಿ. ಮಾಡ್ತಾಳ, ಕೆಲಸ ಮಾಡ್ತಾಳಪ್ಪ. ಅಂದಂಗ ನಮ್ಮ ಶಕುಂತ್ಲಂದು ಬ್ಯಾಂಕ್ ಮತ್ತೆ ಈಗ ಕೆಲಸ ಬಿಟ್ಟಾಳಲ್ಲ, ಮತ್ತೆ ಹೋದ್ರೆ ಸೇರ್ಸ್ಕೊತಾರನ? ಏ ಹ್ಞೂ ಮಾವ, ಸೇರ್ಸ್ಕೊಂತಾರ. ಈಗ ಯಾಕಂತಂದ್ರೆ ಯಾಕೆ ಸೇರ್ಸ್ಕೊತಾರ ಅಂದ್ರೆ ಆಕಿ ಓದಾಳಲ್ಲ ಅದ್ರದ್ದು. ಆಮೇಲೆ ಅದ ಆಫೀಸ್ನಾಗ ಕೆಲಸ ಮಾಡಿದ್ದಕ್ಕಿ ಈಗ ಎಷ್ಟು ದಿನಕ್ಕೆ ಈಗ ಮುಗಿಸ್ಕೊಂಡು ಹೋಗಾಳ ಅಷ್ಟು ದಿನಕ್ಕೆ ಸೇರ್ಸ್ಕೊಂತಾರ. ನಾನು ಈಗೇನಿಲ್ಲ ಅಂದ್ರೆ ಒಂದು 2 ವರ್ಷ ಅಂತ ಎಲ್ಲಿ ಕೆಲ್ಸಕ್ಕೆ ಹೋಗಂತ ಬಿಡಲ್ಲ. ಯಾಕಂದ್ರೆ 2 ವರ್ಷ ಅಂತಂದ್ರೆ ಈಗ ಕೂಸು 6 ತಿಂಗಳದಿದ್ರೆ ಮತ್ತೆ ಬಿಟ್ಕೊಟ್ಟು ಹೋಗಕ್ಕೆ ಆಗಂಗಿಲ್ಲ. ಅದಕ್ಕೆ ಈಗ ಇನ್ನು 4 ತಿಂಗಳದಾಗ ಅದ ಐತೆ. 4ರಿಂದ ಹಡಿಬೇಕು, ಬಾಣೆತನ ಮುಗಿಬೇಕು, ಕೂಸು ಹಂಗ ಒಂದು ತುತ್ತು ಮೆತ್ತ ನನ್ನ ಮಿದ್ದಿ ಉಣ್ಸೋಂಗ ಆಗ್ಬೇಕು. ಅವಾಗ ಬಿಟ್ಕೊಟ್ಟು ಹೋಗಾಕ ಒಂದು ಅಡ್ಡಿ ಇಲ್ಲ. ನಾ ಒಂದು 2 ವರ್ಷ ಯಾ ಕೆಲಸ ಇಲ್ಲ ಬಗ್ಸಿಲ್ಲ ನೋಡು.
ಹಾಂ ಹೌದು ಹೌದು, ಅದು ಕರೆ ಅನ್ನ. ಅದೇ 2 ವರ್ಷ ಏನು ಬೇಡ ಕೆಲಸ. ಅಂದಂಗೆಪ್ಪ, ಒಂದು ಕೆಲಸಗಾರಕ್ಕಿನ್ ನೋಡಪ್ಪ ಪಾಪ, ಯಾರು ಬೇಕಾದಾಳನ್ನ ನೋಡೋಟು ಭಾಂಡೆ ಗಿಂಡೆ ತಿಕ್ಕಾಕ ಮಾಡಾಕ ಕೆಲಸ ಮಾಡಾಕ ಅವು ಒಬ್ಬಾಕಿಗೆ ತ್ರಾಸ ಆಕತಿ.
ಹೌದಕ್ಕ, ಪಾಪ ಅನ್ನಕತ್ತಿದ್ಲವ್ವ, ಕೆಲಸ ಭಾಳ ಆಕತಿಪ್ಪ ಯಪ್ಪ ನನಗತ್ತಾಗ, ಯಾರು ಕೆಲಸ ತೆಕ್ಕಿದ್ರು ನೋಡಯ್ಯಪ್ಪ ಊಟ ಅಂತೇಳಿ. ಆದ್ರೆ ಈಗ ಏನಾಗ್ಬಿಡುತ್ತಂದ್ರಕ್ಕ, ಈಗ ಈಕಿನೂ ಕೆಲ್ಸಕ್ಕೆ ಹೋಗಿದ್ದ ಪಗಾರ ಬರ್ತಿತ್ತ, ಆದ್ರ ಅಂದ ಒಂದು 2000 ಕೊಟ್ರ ಆತ್ ಬಿಡು ಅನ್ನೋ ಧೈರ್ಯ ಇತ್ತು. ಈಗ ಈಕಿನೂ ಕೆಲಸ ಬಿಟ್ಟಾಳ. ಈಗ ಈ ಕೆಲಸಗಾರಕ್ಕಿನ ಇಟ್ಕೊಂಡ್ವಿ ಅಂದ್ರೆ ಆಕಿಗೆ ತಿಂಗಳ 2000 ರೂಪಾಯಿ ಕೊಡ್ಬೇಕು. ಏನು ಹಂಗೆ ಬರ್ತಾಳನ ಈಕಿಲ್ಲ. ನಂದು ಹೊಲದ ಕೆಲಸ ಹೆಂಗಂತ ನಿನಗೆ ಗೊತ್ತೈತಿ. ರೊಕ್ಕ ಏನು ತಿಂಗಳ ತಿಂಗಳ ನಮ್ದೇನು ನೌಕರಿದಾರ ಕೈಯಾಗ ಬರಾಕ? ಎಲ್ಲಿಂದ ಕೊಡು ನಾಯ್ಕ 2000ನ? ಆಗ ಇವ ಹೋಗು. ಅದಕ್ಕೆ ಯಾ ಕೆಲಸಗಾರ್ತಿ ಬೇಡ, ಏನು ಬೇಡ ಅಂತ ತೀರ್ಮಾನ ಮಾಡಿ ನೋಡು. ನಾವು ಹೋಗಿ ನಾನ ಒಟ್ಟು ಆಸರಾಗೋದು, ಮತ್ತೇನು ಮಾಡೋದು?
ಹ್ಞೂ, ಅದು ಕರೆ ಅನ್ನ.